ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದುನು ಸ್ಕೂಲಿಂದ ಬಂದ ಟೈಮ್ ಆಗಲೇ 1 ಗಂಟೆ ಆಗಬಾರ್ದು. ಬಂದು ಸ್ವಲ್ಪ ಊಟ ಮಾಡಿದ. ಬೆಳಗ್ಗೆ ಟಿಫಿನಿಗೆ ಅಂತ ಇದನ್ನು ತೊಗೊಂಡೋಗಿದ್ದೆ. ಸಾಬುದಾನ ನೆನೆಸಿದ್ನಲ್ಲ ಮೊನ್ನೆ, ಅವು ಒಂದು ಸ್ವಲ್ಪ ಉಳಿದಿದ್ದು ಫ್ರಿಜ್ನಾಗ ಇಟ್ಟಿದ್ದೆ. ನಾವು ಬ್ರೇಕ್ಫಾಸ್ಟಿಗೆ ಅಂತ ಅದನ್ನು ಮಾಡ್ಕೊಂಡಿದ್ವಿ. ಈಗ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅನ್ನ ಮತ್ತು ಮಜ್ಜಿಗೆ ಸಾರು ಮತ್ತು ಅದಕ್ಕೆ ಬೋಂಡ. ಬೋಂಡದ್ದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ನಮ್ಮ ಮನೆಯವ್ರು ಬರೋದು ಇನ್ನು ಸ್ವಲ್ಪ ಲೇಟ್ ಆಗತ್ತಲ್ಲ, ಹೀಗಾಗಿ ಬಿಸಿ ಬಿಸಿದು ಕರ್ದು ಕೊಡೋಕೆ ಚಲೋ ಆಗ್ತೈತಿ ಅಂತಂದು ಹೇಳಿ ಮಜ್ಜಿಗೆ ಸಾರಿಗೆ ಒಗ್ಗರಣೆ ಎಲ್ಲ ಹಾಕಿಟ್ಕೊಂಡಿನಿ. ಜಸ್ಟ್ ಮೊಸರು ಕಡ್ದು ಸೇರಿಸ್ಬಿಟ್ರೆ ಮಜ್ಜಿಗೆ ಸಾರು ರೆಡಿ ಆಕತಿ. ಅದ್ರ ಜೊತೆಗೆ ಇವು ಸಿಂಪಲ್ಲಾಗಿ ಕಾಂದ ಬಜ್ಜಿನೂ ಸೈಡಿಗೆ ಮತ್ತು ಮಜ್ಜಿಗೆ ಸಾರೊಳಗೆ ನಾವು ಬರೀ ಹಿಟ್ಟಿನ ಬೋಂಡ ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಕುಸ ಮಜ್ಜಿಗೆ ಸಾರಿಗೂ ಬಿಡ್ತೀನಿ ನಾನು, ಕುದಿಸಿ ಮಾಡ್ತಾರಲ್ಲ ಆ ಮಜ್ಜಿಗೆ ಸಾರಿಗೂ ಬಿಡ್ತೀನಿ ಬೋಂಡನ. ಮತ್ತು ಸಾದಾ ಏನು ಮಾಡಿರ್ತೇವಲ್ಲ ಈ ರೀತಿ ಜಸ್ಟ್ ಮೊಸರು ಕಡ್ದು ಮಜ್ಜಿಗೆಯಿಂದ ಮಾಡಿರ್ತೇವಲ್ಲ, ಅದ್ರಾಗೂ ಬಿಟ್ಕೊಂಡು ಒಂದಿಷ್ಟು ಈರುಳ್ಳಿ ಮೇಲೆ ಸಣ್ಣಗೆ ಹೆಚ್ಚಾಕೊಂಡು ಬಿಸಿ ಬಿಸಿ ಅನ್ನೋ ಜೊತೆಗೆ ಸೈಡಿಗೆ ಒಂದು ನಾಲ್ಕು ಬಜ್ಜಿ, ಅನ್ನ, ಈ ಮಜ್ಜಿಗೆ ಸಾರು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಬಿಸಿಲು ಅಂದ್ರೆ ಬಿಸಿಲಲ್ರಿ. ಇನ್ನು ಈ ದ್ರಾಕ್ಷಿ ಹಣ್ಣು ಉಳಿದು ಅವನ್ನೇ ಎಲ್ಲ ಸ್ವಲ್ಪ ಉಪ್ಪು ನೀರಾಗ ಹಾಕಿ ಬಿಟ್ಟಿನಿ. ಸೊ ಹೀಗಾಗಿ ಜಾಸ್ತಿ ಏನು ಬೇಡ ಅಂತಂದು ಹೇಳಿ ಇಷ್ಟೇ ಮಾಡಕತ್ತೀನಿ ಇವತ್ತು ಮಧ್ಯಾಹ್ನದ ಊಟಕ್ಕೆ. ಒಂದು ಸ್ವಲ್ಪ ಇವನು ಉಳಿದ್ವಲ್ಲ, ಹಂಗಾರೆ ಹಲ್ವಾ ಮಾಡಿದ್ರಾತು ಇದ್ರದ್ದು ಗೆಣಸಿಂದು ಅಂತ ಮೊನ್ನೆ ತೊಗೊಂಬಂದಿದ್ದಲ್ರಿ ಶಿವರಾತ್ರಿಗೆ. ಸ್ವಲ್ಪ ಉಳ್ಕೊಂಡಿದ್ವು, ಅರ್ಧ ಕೆಜಿ ತೊಗೊಂಬಂದಿದ್ದೆ. ಇವರಂತೂ ಅಷ್ಟು ನಮ್ಮ ಧೀರಜ ಮತ್ತು ಸಿದ್ದು ಅಷ್ಟೊಂದು ಲೈಕ್ ಮಾಡಂಗಿಲ್ಲ. ಸೊ ಹೀಗಾಗಿ ನಾನು ನಮ್ಮ ಮನೆಯವ್ರು ಅಷ್ಟು ತಿಂದಿದ್ವಲ್ಲ, ಒಂದು ಸ್ವಲ್ಪ ಉಳಿದಿದ್ವು, ಅವನ್ನ ಆಲೂಗಡ್ಡೆ ಜೊತೆ ಬೇಯಿಸಿ ಈ ಥರ ಸಿಪ್ಪಿ ತೆಗೆದು ಇಟ್ಕೊಂಡು ನೋಡ್ರಿ. ಇವನ್ನ ಚೆಂದಾಗಿ ಸ್ಮ್ಯಾಶ್ ಮಾಡ್ತೀನಿ. ಅದಕ್ಕೆ ಡ್ರೈ ಫ್ರೂಟ್ಸು ಅಂತಂದ್ರೆ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ, ದ್ರಾಕ್ಷಿ ಏನು ಹಾಕಂಗಿಲ್ಲ, ಹುಳಿ ಹುಳಿ ಆಗ್ತೈತಿ. ದ್ರಾಕ್ಷಿ ಹಾಕಿದ್ರೆ ಹಾಕಿದಷ್ಟು ರುಚಿ ಅನ್ಸಂಗಿಲ್ಲ. ಇವನ್ನ ಸ್ವಲ್ಪ ತುಪ್ಪದಾಗ ಫ್ರೈ ಮಾಡ್ಕೋತೀನಿ. ನಾವು ಗೆಣಸು ಅಂತಂದ್ರೆ ಗೆಣಸು ಕುದಿಸಿದ ಮೇಲೆ ಬೆಲ್ಲ ಹಾಕಿ ಕಿವುಚ್ಕೊಂಡು ತಿಂದಿದ್ದು ಅಷ್ಟೇ ನೆನಪು ನಮ್ಗೆ. ನಾವು ಮೊದಲೆಲ್ಲ ನಮ್ಮ ಮನ್ಯಾಗ ನಮ್ಗೆ ಕೊಡ್ತಿದ್ರಲ್ರಿ, ಆ ಥರ ತಿಂದಿದ್ವಿ. ಈಗ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ವಲ್ಪ ನಾವು ಅದಕ್ಕೆ ಎಲ್ಲ ಇದನ್ನು ಮಾಡಿ ಹಲ್ವಾ ಥರ ಮಾಡಿ, ಶಿರಾನೂ ಅನ್ಬೋದು, ಹಲ್ವಾನೂ ಅನ್ಬೋದು, ಗೆಣಸಿನ ಹಲ್ವಾನೂ ಅನ್ಬೋದು. ಡಿಫ್ರೆಂಟಾಗಿ ಒಂದು ರೆಸಿಪಿ ಗೆಣಸಿಂದು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಖರೆ ಅಂದ್ರೆ. ನನ್ನ ರೆಗ್ಯುಲರ್ ವ್ಯೂವರ್ ಇದ್ರೆ ನಾನು ಹೋದ ವರ್ಷ ಯಾವುದೋ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಅನ್ಸುತ್ತೆ. ಬಟಾಟಿದು ಹಲ್ವಾ ಮಸ್ತ್ ಆಕತಿ, ಆಲೂಗಡ್ಡೆ ಹಲ್ವಾನು ಮಸ್ತ್ ಆಕತಿ. ಸೊ ಇವತ್ತು ಹಂಗೆ ಗೆಣಸಿನ ಹಲ್ವಾ ಶೇರ್ ಮಾಡ್ಕೋಣ ಅಂತಂದು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇದನ್ನು ನನ್ನ ಫ್ರೆಂಡು, ನಾವೇನು ಸಂಕ್ರಾಂತಿ ಅಂತೀನಿ ನೋಡ್ರಿ, ಶಿವರಾತ್ರಿಗೆ ಇಲ್ಲಿ ಕೆಳಗಡೆ ಡಬ್ಬ ಪಾರ್ಟಿ ಮಾಡ್ತಿದ್ವಲ್ಲ, ಅಲ್ಲಿ ನನ್ನ ಫ್ರೆಂಡು ಮಾಡ್ಕೊಂಬಂದಿದ್ದು ಗೆಣಸಿನ ಹಲ್ವಾ. ಇಷ್ಟು ಟೇಸ್ಟಿ ಆಗಿತ್ತು ಅಂದ್ರೆ ಖರೆ ಹೇಳ್ಬೇಕಿಂದ ಅವಾಗಿಂದ ನಾನು ಇದನ್ನು ಮಾಡಕತ್ತೀನಿ. ಸೊ ಅಕ್ಕಿ ರೆಸಿಪಿ ಅಂತ ನನ್ನ ಫ್ರೆಂಡ್ ಇಂದ ಕಲ್ತಿದ್ದಂತಲೇ ಹೇಳ್ಬೋದು. ಸೊ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ. ಈಗ ಏನದು ದ್ರಾಕ್ಷಿ ಮತ್ತು ಗೋಡಂಬಿ ಸ್ವಲ್ಪ ಎಣ್ಣೆ ತುಪ್ಪದಾಗ ಫ್ರೈ ಮಾಡ್ಕೊತೀನಿ ರೀ. ನಮ್ಮ ಸಿದ್ದುನು ಇನ್ನೇನು ಎಕ್ಸಾಮು ಮುಗಿದ್ವು, ಲಾಸ್ಟ್ ನಾಳೆ ಒಂದು ಪೇಪರ್ ಐತೆ ನೋಡ್ರಿ, ಮುಗುವಿನ ಇನ್ನೊಂದು paper paper exam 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 ಎಲ್ಲ ಮುಗಿದ್ವು. ಇನ್ನು ಮತ್ತು ಇನ್ನು ಫೋರ್ತ್ ಸ್ಟ್ಯಾಂಡರ್ಡು ಶುರು ಆಗ್ತೈತೆ ನೋಡ್ರಿ. ಏಪ್ರಿಲ್ದಾಗ ಇವರಿಗೆ ರಜೆ ಇರಂಗಿಲ್ಲ, ಏಪ್ರಿಲ್ದಾಗ ಫುಲ್ ಸ್ಕೂಲ್ ಇರ್ತೈತಿ. ಸೊ ಈಗ ಒಂದು 8 ದಿನ ರಜೆ ಇರ್ತೈತಿ.
ಇಲ್ಲ, 15.
15. ಹಾಂ, ಅದ ಬುಕ್ಸು ಅದು ಕೊಡೋಕೆ ರಿಸಲ್ಟು ಅಂದ್ಕೊಂಡು ಒಂದು 10-12 ದಿನ ಇರ್ತೈತಿ. ಮತ್ತು ಯಾವಾಗ ಸ್ಕೂಲ್ ಚಾಲೂ ಆಗ್ತೈತಿ ಏನೋ ಗೊತ್ತಾಗ್ತೈತಿ. ಇನ್ನು ಮ್ಯಾಗಿಂದ ನನ್ನ ದಿನ ನನ್ನ ವ್ಲಾಗ್ನ್ಯಾಗ ಇರ್ತಾನೆ ನೋಡ್ರಿ ಒಂದು 8 ದಿನ ಸಿದ್ದು ಆರಾಮಾಗಿ. ಮತ್ತು ಅಬ್ಯಾಕಸ್ ಕ್ಲಾಸ್ ಅಂತೂ ಐತಿ, ಅದೇನು ವಾರಕ್ಕೆ 2 ದಿನ ಅಲ್ಲ. ಈಗ ಅದು ಥರ್ಡ್ ಲೆವೆಲ್ ಶುರು ಆಗ್ತೈತಿ. ಇನ್ನು ಜಸ್ಟ್ ಬುಕ್ಸ್ ಬಂದಿಲ್ಲ, ಮತ್ತು ಈ ಎಕ್ಸಾಮ್ ಸಲುವಾಗಿ ಒಂದು ಸ್ವಲ್ಪ ಗ್ಯಾಪ್ ಮಾಡಿದ್ರು ಅವರು. ಇನ್ನು ಬುಕ್ಸ್ ಬಂದ್ವಂದ್ರೆ ವಾರಕ್ಕೆ 2 ದಿನ ಅದು ಶುರು ಆಗ್ತೈತಿ ರೀ. ಮತ್ತು ಏಪ್ರಿಲ್ ಒಂದು ತಿಂಗಳು ಸ್ಕೂಲ, ಮತ್ತು ಮೇದಾಗ ರಜಾ. ಹಿಂಗೆ ನಮ್ಮ ಸಿದ್ದುಂದು ಐತಿ ನೋಡ್ರಿ. ಅದಿಲ್ಲಪ್ಪ?
ಏಪ್ರಿಲ್ನಾಗ ಸ್ಕೂಲ್, ಮೇನಾಗ ರಜಾ.
ಎಸ್. ಈಗ ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಪ್ರಾಪರಾಗಿ ಏನೋ ರೆಸಿಪಿ ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಹಿಂಗಾಗಿ ನಾ ಏನು ಸ್ವಲ್ಪ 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 ತೋರಿಸ್ತೀನಿ ಮತ್ತು ಹೇಳ್ತೀನಿ. ಈಗ ಇವನ್ನ ಫ್ರೈ ಮಾಡಿ ಯಾವಾಗ ಬರ್ತದೆ ದ್ರಾಕ್ಷಿ ಮತ್ತು, ಸಾರಿ, ದ್ರಾಕ್ಷಿ, ಗೋಡಂಬಿ ಮತ್ತು
ಶೀರಾ ಮಾಡಲ?
ಇವತ್ತ ಇದನ್ನು ತಿಂದು ನೋಡು ಆಮೇಲೆ.
ಹಾಂ, ನಾನು ತಿನ್ನಲ್ಲ.
ಚೆನ್ನಾಗಿರುತ್ತೆ, ನಾ ತಿನ್ನಿಸ್ತೀನಿ ಸುಮ್ಮನೆ.
ಇಲ್ಲ, ನಾನು ತಿನ್ನಲ್ಲ ಗೆಣಸಿನ ಹಲ್ವ.
ಗೆಣಸಿನ ಹಲ್ವಾ.
ಬೇಡ ಮಮ್ಮಿ, ಶೀರಾ ಬೇಕು. ಶೀರಾ ಮಾಡಬೇಕಾ ಈಗ?
ಇನ್ನು ಅದ ತುಪ್ಪದೊಳಗೆ ನಾನು ಈ ಗೆಣಸು ಹಾಕೋತೀನಿ ನೋಡ್ರಿ. ಚೆಂದಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಭಾಳ ಕಾದೈತಿ ಇದು. ನಾವು ತುಪ್ಪದಾಗ ಫ್ರೈ ಮಾಡ್ತೀವಲ್ಲ, ಎಲ್ಲ ಮಸ್ತಾಗಿ ಮುದ್ದೆ ಆಗ್ತೈತಿ. ಈಗ ನನಗೆ ಒಂದು 5ರಿಂದ 6 ನಿಮಿಷನ ಫ್ರೈ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನಾನು. ಕೈ ತೋರ್ಸು. ಬಿಸಿ ಐತಿ, ಮುಟ್ಬೇಡ. ಜಾಸ್ತಿ ಕಾದಿತ್ತು ಅಂತ ಆಫ್ ಮಾಡಿದ್ದೆ ಅಲ್ರಿ, ಹಿಂಗಾಗಿ. ಈಗ ಇದನ್ನು ಮೇಲೆ ಮತ್ತೆ ನೀವು ಬೇಕಂದ್ರೆ ತುಪ್ಪ ಹಾಕ್ಕೋಬೋದು. ತುಪ್ಪ ಹಾಕೋತಾ ಹಾಕೋತಾ ಫ್ರೈ ಮಾಡ್ಬೋದು.
ಈಗ ಇದನ್ನು ನೋಡಿರಿ, ಚೆಂದಾಗಿ ನಾನು ತುಪ್ಪದಾಗ ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಮಗೆ ರುಚಿಗೆ ಗೆಣಸಂತೂ ಸ್ವೀಟೇ ಇರ್ತಾವಲ್ರಿ, ಹೀಗಾಗಿ ನಾನು ಒಂದು 2 ಸ್ಪೂನ್ದಷ್ಟು
ಸಕ್ಕರೆ.
ಸಕ್ಕರೆ ಸಕ್ಕರೆ ಸಕ್ಕರೆ. ಎಸ್.
ಗೆಣಸಿನ ಹಲ್ವಾ.
ಎಸ್.
ಗೆಣಸಿನ ಹಲ್ವಾ.
ನೋಡಿರಿ, ಬಾಣಲಿಗೆ ಒಂಚೂರು ಹತ್ಕೊಳ್ಳೋದಿಲ್ಲ. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ತುಪ್ಪ. ಒಂದು ಸ್ವಲ್ಪ ಏಲಕ್ಕಿ ಮತ್ತು ಏಲಕ್ಕಿ ಪೌಡ್ರು. ನೋಡಿರಿ, ಚೂರು ಬಾಣಲಿಗೆ ಹತ್ಕೊಳ್ಳಂಗಿಲ್ಲ. ಇದಕ್ಕೆ ಗೋಡಂಬಿ ಮತ್ತು ಒಂದು ಸ್ವಲ್ಪ ಬದಾಮಿ ತುರುವಿ ಇಟ್ಕೊಂಡಿದ್ನಲ್ಲ ತುಪ್ಪದಾಗ ಕರೆದು. ಈ ಥರ ನಾವು ಸ್ವೀಟ್ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು ಭಾಳಷ್ಟು ಇದ್ರನ್ನ ಚಲೋ ನೋಡಿರಿ. ಆ್ಯಕ್ಚುಲಿ ನನಗೆ ಜಾಸ್ತಿ ಹಾಕಿದ್ರನ್ನ ಲೈಕ್ ಆಗ್ತೈತಿ. ಆಫ್ ಮಾಡಿದೆ ಗ್ಯಾಸ್.
ಇನ್ನು ಈ ಹಲ್ವಾನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆಂದಾಗಿ ತಟ್ಕೊಂಡ್ಬಿಟ್ಟು ಕೊರೆದ್ಬಿಟ್ವಿ ಅಂದ್ರೆ ಹಲ್ವಾ ರೆಡಿ ಆಕತ್ ನೋಡ್ರಿ. ಇನ್ನು ಒಂದಿಷ್ಟು ಬಜ್ಜಿ ಒಂದಿಷ್ಟು ಮಾಡಾವದಾವ್ರಿ. ಸಿಂಪಲ್ಲಾಗಿ ಮಜ್ಜಿಗೆ ಸಾರು ಮತ್ತು ಗೆಣಸಿನ ಹಲ್ವಾ ಮತ್ತು ಎರಡು ಮೂರು ಥರ ಬೋಂಡ ಮಾಡಾಕದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಇಷ್ಟು ಮಾಡೀನಿ ನೋಡ್ರಿ. ಹಂಗೆ ಇವತ್ತಿನ ನಿಮ್ಗೆ ವ್ಲಾಗು ಇಷ್ಟ ಆಗೈತಿ ಅನ್ಕೊಂಡು ನೋಡ್ರಿ. ಇಷ್ಟ ಆದ್ರೆ ಗೊತ್ತಲ್ರಿ, ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಮ ಮನೆಗೆ ಒಂದು ಸ್ವಲ್ಪ ಶಿವರಾತ್ರಿ ತಂದಿದ್ದು ಯಾವಾಗಾರ ಗೆಣಸು ಉಳಿದು ಅಂದ್ರೆ ಹಿಂಗೊಮ್ಮೆ ಈ ರೆಸಿಪಿ ಮಾಡಿ ನೋಡ್ರಿ. ಮತ್ತು ನಿಮಗೆ ಇಷ್ಟ ಆತಂದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನೋಡ್ರಿ, ಮಸ್ತ್ ಕಾಣಕತ್ತೈತಿ. ಯಾವಾಗ ತಿಂದೇನೋ ಯಾವಾಗ ಬಿಟ್ಟೇನೋ ಅನ್ಸಾಕತ್ತೈತಿ ಖರೆ ಹೇಳ್ಬೇಕಂದ್ರೆ. ಸೊ ನೀವು ಒಂದ್ಸತೆ ಟ್ರೈ ಮಾಡಿರಿ. ಮತ್ತು ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಹೊಸಬ್ರಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.